Very good evening. ಇವತ್ತು ಏನಪ್ಪ ಅಂದರೆ ಒಂದು ಬಿಗ್ ಅನೌನ್ಸ್ಮೆಂಟು. ಲಾಸ್ಟ್ ಇಯರ್, ಹೌದಾ, ಎನ್ಎಂಎಂಎಸ್ ಬಗ್ಗೆ ಅತಿ ಹೆಚ್ಚು ಕ್ಲಾಸ್ಗಳನ್ನು ಮಾಡಿದ್ದೆ, ಅಬ್ಸರ್ವ್ ಮಾಡಿದ್ರಿ, ಭಾಳಷ್ಟು ಜನ ಸೆಲೆಕ್ಷನ್ ಆಗಿದ್ರಿ. ಸೆಲೆಕ್ಷನ್ ಆದವ್ರು ನನಗೆ ಏನಪ್ಪ ಅಂದರೆ, ಸರ್ ನಾವು ಸೆಲೆಕ್ಟ್ ಆಗಿದ್ದೀವಿ ಅಂತ ಕಳಿಸಿದ್ರಿ. NMMS is a very important exam. ಯಾರಪ್ಪ ಅಂದರೆ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ. ಹಾಗಾದರೆ 2025-26ನೇ ಸಾಲಿನ ಎನ್ಎಂಎಂಎಸ್ ಪರೀಕ್ಷೆಯನ್ನು ಸೆಪ್ಟೆಂಬರ್ 2ನೇ ವಾರದಲ್ಲಿ, ಅಂದರೆ ಒಂದು 10 to 15 ಡೇಸಲ್ಲಿ ಕಾಲ್ ಆಗ್ತದೆ. ಅದಕ್ಕೆ ತಯಾರಿಯನ್ನು ಮಾಡ್ಕೊಳ್ಳಿಕ್ಕೆ ಇದನ್ನು ಏನಪ್ಪ ಅಂದರೆ ಪೂರ್ವಭಾವಿ ತಯಾರಿಗೋಸ್ಕರ ಒಂದು ನೋಟಿಫಿಕೇಷನ್ ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ 2025-26ನೇ ಸಾಲಿನಲ್ಲಿ ಏನಪ್ಪ ಅಂದರೆ 8ನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳು ಎನ್ಎಂಎಂಎಸ್ ಪರೀಕ್ಷೆಯನ್ನು ತೆಗೆದುಕೊಳ್ಬೋದು. ಪ್ರತಿ ತಿಂಗಳು ಅವರಿಗೆ 2000ರಂತೆ ಸ್ಕಾಲರ್ಶಿಪ್ ಅಮೌಂಟ್ ದೊರೆಯುತ್ತೆ, ಯಾರು ಪಾಸ್ ಆಗ್ತಾರೆ ಅವರು, ಹೌದಾ. ಆಮೇಲೆ ಅದನ್ನು ಆರಿಸೋದೇನಪ್ಪ ಅಂದರೆ ಪ್ರತಿ ಜಿಲ್ಲೆಗೆ ಇಂತಿಷ್ಟು ವಿದ್ಯಾರ್ಥಿಗಳಂತ ಆರಿಸ್ತಾರೆ. ಅದು ನಿಮ್ಮ ಟೀಚರ್ಸ್ ನಿಮ್ಮ ಸ್ಕೂಲಲ್ಲಿ ನಿಮ್ಗೆ ಹೇಳ್ತಾರೆ. ಹಾಗಾದರೆ ಅರ್ಜಿ ಸಲ್ಲಿಸೋದು ಆನ್ಲೈನ್ ಆಗಿರ್ತದೆ, ನಿಮ್ಮ ಸ್ಕೂಲ್ ವತಿಯಿಂದಲೇ ಸಲ್ಲಿಸಬೇಕು. ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಈ ಎಕ್ಸಾಮನ್ನು ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಕೇವಲ ಅನುದಾನಿತ ಮತ್ತು ಸರ್ಕಾರಿ ಅಥವಾ ಏನಪ್ಪ ಅಂದರೆ ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡುವಂತಹ, ಅಂದ್ರೇನು ಗೌರ್ಮೆಂಟ್ ಇರ್ತಾವು, ಅವುಗಳ ಆ ಶಾಲೆಯ ವಿದ್ಯಾರ್ಥಿಗಳು ಮಾತ್ರ ಕಟ್ಟಲಿಕ್ಕೆ ಅವಕಾಶ ಇದೆ. ಇನ್ನು ಎನ್ಎಂಎಂಎಸ್ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾದ್ರೆ ವಿದ್ಯಾರ್ಥಿಗಳು ಹೊಂದಿರಬೇಕಾದಂತಹ ಅರ್ಹತೆಗಳು, ಅರ್ಜಿ ಸಲ್ಲಿಸಲಿಕ್ಕೆ ಮುಖ್ಯ ಶಿಕ್ಷಕರು ಯಾವ್ಯಾವ ಮುಖ್ಯ ಶಿಕ್ಷಕರು ಮತ್ತು ನಿಗದಿಪಡಿಸಿದಂಥ ಶಿಕ್ಷಕರು ಯಾವ್ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು, ಏನು ತಯಾರಿಗಳನ್ನು ಮಾಡಿಕೊಳ್ಬೇಕು, ಆ ವಿದ್ಯಾರ್ಥಿಗಳಿಗೆ ಯಾವ ದಾಖಲೆಗಳನ್ನು ತೆಗೆದಿಟ್ಕೊಳ್ಳಿಕ್ಕೆ ಹೇಳಬೇಕು ಅನ್ನೋದನ್ನು ಇದರಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಹಾಗಾದರೆ ಎನ್ಎಂಎಂಎಸ್ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಸರ್ಕಾರಿ, ಅನುದಾನಿತ ಮತ್ತು ಸ್ಥಳೀಯ ಸಂಸ್ಥೆಗಳು, ಲೋಕಲ್ ಬಾಡೀಸ್ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಿರಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಅನುದಾನದಿಂದ ನಡೆಯುವಂಥ ವಸತಿಯುತ ಸರ್ಕಾರಿ, ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಿರೋದಿಲ್ಲ, ಅವ್ರು ಕಟ್ಟಲಿಕ್ಕೆ ಬರೋದಿಲ್ಲ. ಆಮೇಲೆ ಅಷ್ಟೇ ಅಲ್ಲ, ಏನಪ್ಪ ಅಂದರೆ ರಾಜ್ಯ ಮತ್ತು ಕೇಂದ್ರ ಅನುದಾನದಿಂದ ನಡೆಯುವಂಥ ವಸತಿ ಶಾಲೆಗಳೇನಿದ್ದಾವೆ ಆ ವಿದ್ಯಾರ್ಥಿಗಳು ಈ ಪರೀಕ್ಷೆನ ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಅಂದರೆ ಮೊರಾರ್ಜಿ ಸ್ಕೂಲ್ ವಿದ್ಯಾರ್ಥಿಗಳು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ವಿದ್ಯಾರ್ಥಿಗಳು, ಆಮೇಲೆ ನವೋದಯ ಶಾಲೆಯ ವಿದ್ಯಾರ್ಥಿಗಳು, ಕೇಂದ್ರೀಯ ವಿದ್ಯಾರ್ಥಿಗಳು, ಆಮೇಲೆ ಸೈನಿಕ ಶಾಲೆಯ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಇನ್ನು ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಸರ್ಕಾರಿ, ಅನುದಾನಿತ ಮತ್ತು ಸ್ಥಳೀಯ ಸಂಸ್ಥೆಗಳ ಶಾಲೆಗಳಲ್ಲಿ ಅಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳು 7ನೇ ತರಗತಿಯಲ್ಲಿ ಸಾಮಾನ್ಯ ವರ್ಗದವರಾದರೆ ಮತ್ತು ಹಿಂದುಳಿದ ವರ್ಗದವರಾದರೆ ಶೇಕಡ 55ರಷ್ಟು ಅಂಕವನ್ನು ಪಡೆದಿರಬೇಕು. SC ST ವಿದ್ಯಾರ್ಥಿಗಳು, ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಶೇಕಡ 50ರಷ್ಟು ಅಂಕಗಳನ್ನು ಪಡೆದುಕೊಂಡಿರಬೇಕು. ಇನ್ನು ವಿದ್ಯಾರ್ಥಿಗಳು ತಮ್ಮ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರವನ್ನು ಅರ್ಜಿ ಸಲ್ಲಿಸುವಂಥ ವೇಳೆಯಲ್ಲಿ ತೆಗೆದುಕೊಂಡಿರಬೇಕು. RD ಸಂಖ್ಯೆ ಹೊಂದಿದಂಥ ಒಂದು ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿರಬೇಕು. ಆಮೇಲೆ CWSN ವಿದ್ಯಾರ್ಥಿಗಳು, ಚೈಲ್ಡ್ ವಿತ್ ಸ್ಪೆಷಲ್ ಏನಪ್ಪ ನೀಡ್ಸ್, ಆ ವಿದ್ಯಾರ್ಥಿಗಳು ಏನು ಸಕ್ಷಮ ಪ್ರಾಧಿಕಾರದಿಂದ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಆಮೇಲೆ NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳ ಪೋಷಕರ ಆದಾಯ 3.5 ಲಕ್ಷ, 3,50,000ಕ್ಕಿಂತ ಹೆಚ್ಚಿರಬಾರ್ದು. ಹೌದಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಒಳಗೊಂಡಂತೆ, ಯಾಕಂದರೆ ಈ ಇನ್ಕಮ್ ಲಿಮಿಟು ಎಲ್ಲಪ್ಪ ಅಂದರೆ ಜಾಬ್ಸ್ಗಳಲ್ಲಿ SC ST ಅಭ್ಯರ್ಥಿಗಳಿಗೆ ಇರೋದಿಲ್ಲ. ಆದರೆ ಇಲ್ಲಿ SC ST ಅಭ್ಯರ್ಥಿಗಳನ್ನು ಒಳಗೊಂಡಂತೆ ಎಲ್ಲರಿಗೂ ಕೂಡ 3.5 ಲಕ್ಷ ಅಂದರೆ ಏನು ಗೌರ್ಮೆಂಟ್ ಜಾಬ್ ಇರುವಂಥ ತಂದೆ ತಾಯಿಯ ಮಕ್ಕಳು ಈ ಎಕ್ಸಾಮನ್ನು ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಯಾರಿಗೆ ಅವಶ್ಯಕತೆ ಇದೆ, they are very need, ಅವ್ರಿಗೆ ಮಾತ್ರ ಈ ಸ್ಕಾಲರ್ಶಿಪ್ಪನ್ನು ಒದಗಿಸುವಂಥ ಕೆಲಸ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡ್ತಾವೆ. ಆಮೇಲೆ ವಿದ್ಯಾರ್ಥಿ ಆಧಾರ್ ಕಾರ್ಡ್ ಪ್ರತಿಯನ್ನು ಸಂಗ್ರಹಿಸಿಟ್ಕೊಳ್ಳೋದು ನಿಮ್ಮ ಏನಪ್ಪ ಅಂದರೆ ಎಲ್ಲ ದಾಖಲೆಗಳಲ್ಲೂ ಹೆಸರು ಒಂದೇ ಥರನಾಗಿರಬೇಕು. ಎಲ್ಲ ಕಡೆ ಬೇರೆ ಬೇರೆ ಇದ್ದರೆ ಮುಂದೆ ನೀವು ಸ್ಕಾಲರ್ಶಿಪ್ ಕ್ಲೇಮ್ ಮಾಡುವಾಗ ಸಮಸ್ಯೆ ಆಗ್ತದೆ. ಇನ್ನು ವಿದ್ಯಾರ್ಥಿ ಬ್ಯಾಂಕ್ ಅಕೌಂಟನ್ನು ಹೊಂದಿಲ್ಲ ಅಂದರೆ ಅವನ ಬ್ಯಾಂಕ್ ಅಕೌಂಟ್ ತೆಗೀಲಿಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕು ಅದನ್ನು ಶಾಲಾ ಹಂತದಲ್ಲಿ ಕೈಗೊಳ್ಳಬೇಕಾಗ್ತದೆ. With IFSC code. ಯಾಕ ಏನಪ್ಪ ಅಂದರೆ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಅಕೌಂಟ್ ನಂಬರು ಮತ್ತು IFSC ಕೋಡನ್ನು ಎಂಟ್ರಿ ಮಾಡಬೇಕಾಗ್ತದೆ. ವಿದ್ಯಾರ್ಥಿಯ ಫೋಟೋ ಅವಶ್ಯಕವಾಗಿರ್ತದೆ, ಸಹಿ ಅವಶ್ಯಕವಾಗಿರ್ತದೆ. ಅದನ್ನು ಎಷ್ಟು KBಯಲ್ಲಿ ಅಪ್ಲೋಡ್ ಮಾಡಬೇಕು, ಯಾವ ರೀತಿಯಾಗಿ NMMS ಅಪ್ಲಿಕೇಶನನ್ನು ಹಾಕೋದನ್ನು ನಾನು ಆಮೇಲೆ ಮತ್ತೊಂದು ವಿಡಿಯೋದಲ್ಲಿ ಲಾಸ್ಟ್ ಇಯರು ಹೇಳಿದ್ದೆ, ಈ ಸಲನೂ ಹೇಳ್ತೀನಿ. ಆಮೇಲೆ ಆಲ್ರೆಡಿ NMMSಗೆ ಸಂಬಂಧಪಟ್ಟಂತೆ nearly more than 200 science, social science, maths related videos ಮಾಡಿದ್ದೀನಿ. ಮೆಂಟಲ್ ಎಬಿಲಿಟಿ ಒಂದು ಸ್ವಲ್ಪ ಮಾಡಬೇಕಿನ್ನೂ, ಈ ಸಲ ಸಾಧ್ಯ ಆದರೆ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ಇನ್ನೂ ಟೈಮ್ ಇದೆ. ಸೆಪ್ಟೆಂಬರ್ 2ನೇ ವೀಕಿಂದ ಟೈಮ್ ಕೊಡ್ತಾರೆ, ಇರ್ತದೆ. ಆದರೆ ಈಗ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಯಾವ ಒಬ್ಬ ವಿದ್ಯಾರ್ಥಿನೂ, ಅವಶ್ಯಕತೆ ಇರುವಂಥ ಯಾವ ಒಬ್ಬ ವಿದ್ಯಾರ್ಥಿನೂ ಈ ಯೋಜನೆಯಿಂದ ವಂಚಿತರಾಗಬಾರ್ದು ಅಂತ ಸರ್ಕಾರ ಏನಪ್ಪ ಅಂದರೆ ಡೈರೆಕ್ಟ್ ಅಧಿಸೂಚನೆ ಹೊರಡಿಸಿತ್ತು. ಆದರೆ ಅಧಿಸೂಚನೆ ಹೊರಡಿಸೋಕ್ಕಿಂತ ಮುಂಚೆ ಪೂರ್ವ ಸಿದ್ಧತಾ ಅಧಿಸೂಚನೆ ಇದು ಹೊರಡಿಸಿದೆ. ಹೌದಾ? ಈ NMMS exam ಥರ NTSC exam ಕೂಡ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊದಲು ನಡೆಸ್ತಾ ಇದ್ರು. ಆದರೆ ಯಾಕೆ ಅದನ್ನು ಸ್ಥಗಿತಗೊಳಿಸಿದ್ದಾರೆ ಅಂತ ಗುರ್ತಿಲ್ಲ. ಇಂತಹ ಎಕ್ಸಾಮ್ಗಳನ್ನು ನಡೆಸೋದ್ರಿಂದ ವಿದ್ಯಾರ್ಥಿಗಳು ಕೇವಲ ಏನಪ್ಪ ಅಂದರೆ ತಮ್ಮ ಪ್ರಗತಿಯನ್ನು ಹೊಂದಲಿಕ್ಕೆ, ಹೌದಾ, ಒಂದು ಸ್ವಲ್ಪ ಇಂಟ್ರೆಸ್ಟ್ ಕೊಡ್ತಾರೆ, ನಮ್ಮ ಸ್ಕಾಲರ್ಶಿಪ್ ಕೊಡ್ತಾರೆ, ನಮ್ಮ ತಂದೆ ತಾಯಿಗಳ ಹೊರೆಯನ್ನು ಕಡಿಮೆ ಮಾಡ್ಬೋದು. ಇಂತಹ ದೃಷ್ಟಿಯಿಂದ ವಿಚಾರ ಮಾಡಿ ಅವರು ಏನು ಸಿಲೆಬಸ್ ಸೇಮ್ ಇರ್ತದೆ, ಅದೇ ಸಿಲೆಬಸ್ನ ಓದೋದಿರ್ತದೆ, ಮತ್ತೊಂದು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಓದ್ತಾರೆ. ಅದಕ್ಕೆ 10th standard NTSCನೂ ಪ್ರಾರಂಭ ಮಾಡಿದ್ರೆ, ಅದಕ್ಕೆ ಶಿಕ್ಷಕರು ಒತ್ತಾಯ ಮಾಡಿದ್ರೆ, ಈಗೇನು ಕಡಿಮೆ ಬರ್ತಾ ಇದ್ದಿಲ್ಲ ನಮ್ಮ SSLC result, ಅದು ಇನ್ನೂ ಸ್ವಲ್ಪ ಸುಧಾರಿಸ್ಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಅಲ್ಲಿ ಏನಪ್ಪ ಅಂದರೆ ಡೆಪ್ತಾಗಿ ಓದ್ತಾರೆ. ಡೆಪ್ತಾಗಿ ಓದೋದ್ರಿಂದ, ಆಮೇಲೆ ಅವರಿಗೆ ಆಕರ್ಷಿತರಾಗೋದ್ರಿಂದ ರಿಸಲ್ಟ್ ಹೆಚ್ಚಾಗುವಂಥ ಸಾಧ್ಯತೆ ಹೆಚ್ಚೈತಿ. ಆಮೇಲೆ ಅದಕ್ಕೆ ಬೇಕಾದ ಪೂರಕ ಕ್ಲಾಸ್ಗಳನ್ನು ಹಾಕ್ಕೊಳ್ಬೇಕಂತ ಆಲ್ರೆಡಿ ಲಾಸ್ಟ್ ಟೈಮ್ ಏನಪ್ಪ ಅಂದರೆ BO ಅವರು, DDPIಗಳು ಆದೇಶ ಹೊರಡಿಸಿ ಅದಕ್ಕೆ ಸ್ಪೆಷಲ್ ಕ್ಲಾಸ್ಗಳನ್ನು ಅರೇಂಜ್ ಮಾಡಿ, ಕೆಲವು ಕ್ಲಸ್ಟರ್ ಶಾಲೆಗಳನ್ನು ಮರ್ಜ್ ಮಾಡಿ ಆ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಟ್ರೈನ್ ಮಾಡುವಂಥ ಕೆಲಸ ಮಾಡಿದರು. ಈ ಸಲನೂ ಆ ಥರ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನಿಂದ ಏನೇನು ಸಾಧ್ಯ ಇದೆ, ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತಹ ಬೇಕಾದಷ್ಟು NMMSಗೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನು ಪ್ರಿಪೇರ್ ಮಾಡಿದ್ದೀನಿ, ಹಳೆಯ ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಸೈನ್ಸ್ ಅಷ್ಟೇ ಅಲ್ಲ, social science with mathematics ಸ್ವಲ್ಪ ಕಡಿಮೆ ಇದೆ, ಇನ್ನೂ ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡ್ತೀನಿ. ಅದರ ಜೊತೆಗೆ ಮೆಂಟಲ್ ಎಬಿಲಿಟಿ ತುಂಬಾ ಕಡಿಮೆ ಇದೆ, ಮಾಡಿದ್ದೀನಿ ಒಂದಷ್ಟು ವೀಡಿಯೋಗಳನ್ನು, ಆದರೆ ತುಂಬ ಕಡಿಮೆ ಇದೆ. ಇನ್ನೂ ಹೆಚ್ಚು ವೀಡಿಯೋಗಳನ್ನ, ಯಾಕಂದರೆ ಎರಡು ಪೇಪರ್ಗಳಿರ್ತಾವೆ, ಸ್ಯಾಟ್ ಮತ್ತು ಮ್ಯಾಟ್. ಸ್ಯಾಟ್ಗೆ ಸಂಬಂಧಪಟ್ಟಂತೆ ಹೆಚ್ಚು ಕಂಟೆಂಟ್ ಒದಗಿಸುವಂಥ ಕೆಲಸ ಮಾಡಿದ್ದೀನಿ. ಮ್ಯಾಟ್ಗೆ ಸಂಬಂಧಪಟ್ಟಂಥ ಕಂಟೆಂಟ್ ಒಂದು 100%ಲ್ಲಿ 20% ಅಷ್ಟೇ ಒದಗಿಸುವಂಥ ಕೆಲಸ ಮಾಡಿದ್ದೀನಿ. ಈ ಸಲ ಅದನ್ನು ಪೂರೈಸುವಂಥ ಸಾಧ್ಯತೆ ಎಷ್ಟಾಗ್ತದೆ ಅಷ್ಟು ಮಾಡ್ತೀನಿ. ಪೂರೈಸೋಕ್ಕಾಗಲಿಲ್ಲ ಅನ್ನೋದ್ರು ಯಾರ, ಯಾಕಂದರೆ ಗುರುರಾಜ್ ಬುಲ್ಬುಲೆ ಸರ್ ಆಗಿರ್ಬೋದು, ಬಹಳಷ್ಟು ಜನ ಇದ್ರ ಮೇಲೆ ಕ್ಲಾಸಸ್ ಮಾಡ್ತಾರೆ. ಅವ್ರ ಕ್ಲಾಸಸ್ಗಳನ್ನು ನಾನು ಗ್ರೂಪಲ್ಲಿ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಆಮೇಲೆ ಈ NMMSಗೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷ ನಾನು 5ರಿಂದ 6 ಗ್ರೂಪ್ಗಳನ್ನ ಮಾಡಿದ್ದೆ, ವಾಟ್ಸಪ್ ಗ್ರೂಪ್ಗಳು, ರಾಜ್ಯ ಮಟ್ಟದ NMMS ಅಧ್ಯಯನ ಬಳಗ ಅಂತ 6 ಗ್ರೂಪ್ ಫುಲ್ ಇದ್ದು, ಎಷ್ಟು ಅದರ ಬೆನಿಫಿಟನ್ನು ಪಡ್ಕೋಬೇಕೋ ಅಷ್ಟು ಶಾಲೆಗಳು ಪಡ್ಕೊಂಡಿದ್ದಾವೆ, ಶಿಕ್ಷಕರು ಅದನ್ನು ಒದಗಿಸ್ಕೊಟ್ಟಿದ್ದೀರಾ. ಈ ಸಲ ಆ ಥರ ಗ್ರೂಪ್ಗಳನ್ನು ಮಾಡ್ತೀನಿ, ಆ ಗ್ರೂಪ್ಗಳಿಗೆ ನಿಮ್ಮ ವಿದ್ಯಾರ್ಥಿಗಳನ್ನು ಸೇರಿಸ್ರಿ ಅಂತ ಹೇಳ್ತಾ, ಹೌದಾ? ವಿತೌಟ್ ಎನಿ ಏನಪ್ಪ ಅಂದರೆ ಯಾವುದೇ ಅಪೇಕ್ಷೆ ಇಲ್ಲದೆ, ಹೌದಾ? ಫಲಾಪೆ ಅಂದರೆ ಏನು, ಇದು ಚಾರ್ಜಸ್ ಮಾಡ್ತಾರಾ, ಇವ್ರು ದುಡ್ಡು ತೊಗೋತಾರ, ಇಲ್ಲ, ನನ್ನಿಂದ ಸಾಧ್ಯ ಆದಷ್ಟು ಕೊಡುವಂಥ ಪ್ರಯತ್ನ. ಆಮೇಲೆ ಯಾವುದೇ ಇದಕ್ಕೆ ಫೀಸ್ ಅಂತ ಇರೋದಿಲ್ಲ, ಹೌದಾ? ಆ ಗ್ರೂಪ್ಗಳಲ್ಲಿ ಬೇರೆ ಅವರಿಗೆ ಡಿಸ್ಕಷನ್ಗೂ ಅವಕಾಶ ಮಾಡಿಕೊಡೋದಿಲ್ಲ. ನಾನು ಯಾವ ಗ್ರೂಪ್ ಮಾಡಿರ್ತೀನಲ್ಲ ವಾಟ್ಸಪ್ ಗ್ರೂಪ್, ನಿಮ್ಗೆ ಗುರ್ತಿದೆ, ಯಾವುದೇ ಡಿಸ್ಕಷನ್ಗೆ ಅವಕಾಶ ಮಾಡಿಕೊಡೋದಿಲ್ಲ. ನಾನು ಮೆಸೇಜ್ ಹಾಕ್ಲಿಕ್ಕೆ ಅಷ್ಟೇ ಅವಕಾಶ ಇರ್ತದೆ. ನಿಮ್ದೇನಾದರೂ ಸಂದೇಶ ಇದ್ದರೆ ಪರ್ಸ್ನಲಾಗಿ ಕಳಿಸ್ಬೇಕು. ಆ ಡೌಟ್ ಕ್ಲಾರಿಫಿಕೇಷನ್ ಇದ್ದರೆ ನಾನು ಪರ್ಸ್ನಲಾಗಿ ನಿಮ್ಗೆ ಮಾಡ್ತೀನಿ ಅಂತ ಹೇಳ್ತಾ, thank you, thank you so much. ಆದಷ್ಟು ಅಲರ್ಟ್ ಆಗಿ, ಟೀಚರ್ಸ್ ಅಲರ್ಟ್ ಆಗಿ, ಸ್ಟೂಡೆಂಟ್ಸು ಅಲರ್ಟ್ ಆಗಿ NMMS ತಯಾರಿಯನ್ನು ಸ್ಟಾರ್ಟ್ ಮಾಡಿಬಿಡ್ರಿ, 8ನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳು. Thank you, thank you so much.